ಬಗೆದಷ್ಟು ಬಯಲಾಗ್ತಿದೆ ಡಿ ಗ್ಯಾಂಗ್ ಕರ್ಮಕಾಂಡ. ಕೇಸು ಮುಚ್ಚಿ ಹಾಕಲು ಪೊಲೀಸರಿಗೆ ಕೋಟಿ ಕೋಟಿ ಆಫರ್. ದರ್ಶನ್ ಹೆಸರು ತಪ್ಪಿಸಲು ಪಿಎಸ್ಐ ಜೊತೆ ಡೀಲ್ ಮಾಡಿದ್ರ ಆರೋಪಿಗಳು. ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪಿಗಳಿಗೆ ರಾಜಾತಿಥ್ಯ. ಶಾಮಿಯಾನದ ಪರದೆ ಎಳೆದು ಸಿಗರೇಟ್ ಸಪ್ಲೈ ಆರೋಪ. ಡಿ ಗ್ಯಾಂಗ್ ಕೈಗೆ ಮೊಬೈಲ್ ಕೊಟ್ರ ಪೊಲೀಸರು. ಸ್ಯಾಂಡಲ್ವುಡ್ ಇಂದ ನಟ ದರ್ಶನ್ ಬ್ಯಾನ್ಗೆ ಒತ್ತಡ. ಕಳೆದ ಒಂದು ಗಂಟೆಯಿಂದ ಫಿಲ್ಮ್ ಚೇಂಬರ್ ಅಲ್ಲಿ ಮೀಟಿಂಗ್. ಕೆಲವೇ ಕ್ಷಣಗಳಲ್ಲಿ ಕಿಲ್ಲಿಂಗ್ ಸ್ಟಾರ್ ಭವಿಷ್ಯ ನಿರ್ಧಾರ. ಸ್ಯಾಂಡಲ್ವುಡ್ ಕರಿಯನಿಗೆ ಶಾಕ್ ನೀಡಿದ ಕೋರ್ಟ್. ನಟ ದುನಿಯಾ ವಿಜಯ್ ವಿಚ್ಛೇದನ ಅರ್ಜಿ ವಜಾ. ಆರು ವರ್ಷಗಳ ಬಳಿಕ ನ್ಯಾಯಾಲಯದಿಂದ ತೀರ್ಪು. ಸಿಲಿಕಾನ್ ಸಿಟಿಯಲ್ಲಿ ಮೃಗಶಿರ ಮಳೆ ಆರ್ಭಟ. M G road, Brigade road, Majestic ಸುತ್ತ ವರುಣನ ಅಬ್ಬರ. ಏಕಾಏಕಿ ಮಳೆಗೆ ದ್ವಿಚಕ್ರ ವಾಹನ ಸವಾರರ ಪರದಾಟ.